Hi students, welcome to Anu Educational Channel. ಎಂಟನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಎರಡರ ಒಂದರಿಂದ ಆರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಏಳರಿಂದ ಹತ್ತನೇ ಲೆಕ್ಕಗಳನ್ನು ಬಿಡಿಸೋಣ. ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಸಂಕ್ಷೇಪಿಸಿ ಬಿಡಿಸಿರಿ. ಪ್ರಶ್ನೆ ನಂಬರ್ ಏಳು, ಮೂರು T minus three equals to ಐದು ಬ್ರ್ಯಾಕೆಟ್ನಲ್ಲಿ ಟು ಟಿ ಪ್ಲಸ್ ಒನ್ ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ರೇಖಾತ್ಮಕ ಸಮೀಕರಣವನ್ನು ಬಿಡಿಸೋಣ. ಇಲ್ಲಿ ಈಗ ನಾವು ಮೂರು ಬ್ರ್ಯಾಕೆಟ್ನಲ್ಲಿ ಟಿ ಮೈನಸ್ ತ್ರೀ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ ಮೂರು ಗುಣಿಸು ಟಿ ಮೈನಸ್ ತ್ರೀ ಎಂದು ಭಾವಿಸಬೇಕು. ಇಲ್ಲೂ ಕೂಡ ಐದು ಗುಣಿಸು ಟು ಟಿ ಪ್ಲಸ್ ಒಂದು ಎಂದು ತಿಳಿದುಕೊಳ್ಳಬೇಕಾಗಿದೆ. ಈಗ ನಾವು ಈ ಮೂರರಿಂದ ಈ ಎರಡು ಪದಗಳನ್ನು ಗುಣಿಸಬೇಕು ಮತ್ತು ಈ ಐದರಿಂದ ಈ ಎರಡು ಪದಗಳನ್ನು ಗುಣಿಸಬೇಕು. ಮೊದಲನೆಯದಾಗಿ ಮೂರರಿಂದ ಟಿಯನ್ನು ಮತ್ತು ಮೂರರಿಂದ ಮೂರನ್ನು ಗುಣಿಸೋಣ. ಮೂರು ಗುಣಿಸು ಟಿ ಮೂರು ಟಿ, ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ಮೈನಸ್ ಎಂದು ತೆಗೆದುಕೊಂಡಿದ್ದೇವೆ. ಮೂರು ಮೂರಲೆ ಒಂಬತ್ತು ಈಕ್ವಲ್ಸ್ ಟು ಇಲ್ಲೂ ಕೂಡ ಐದರಿಂದ ಟು ಟಿ ಮತ್ತು ಐದರಿಂದ ಒಂದನ್ನು ಗುಣಿಸಬೇಕು. ಐದೆರಡ್ಲೆ ಹತ್ತು, ಟಿಗೆ ಟಿಯನ್ನು ಹಾಗೆ ಇರಿಸಿದ್ದೇವೆ, ಚಿಹ್ನೆ ಪ್ಲಸ್ ಹಾಗೆ ಇರಲಿ, ಐದು ಒಂದ್ಲೆ ಐದು. ಈಗ ನಾವು ಇಲ್ಲಿ ಟಿ ಹೊಂದಿರುವ ಪದಗಳನ್ನು ಒಂದು ಬದಿಯಲ್ಲಿ ತೆಗೆದುಕೊಂಡು ಸಂಖ್ಯೆಗಳನ್ನಷ್ಟೇ ಒಂದು ಬದಿ ತೆಗೆದುಕೊಳ್ಳೋಣ. ತ್ರೀ ಟಿ ಹಾಗೆ ಇರಲಿ. ಇಲ್ಲಿರುವ ಹತ್ತು ಟಿಯನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ತಂದಾಗ ಇಲ್ಲಿ ಪ್ಲಸ್ ಹತ್ತು ಟಿ ಇರುವುದು ಮೈನಸ್ ಹತ್ತು ಟಿ ಆಗುತ್ತದೆ. ಮೂರು ಟಿ ಮೈನಸ್ ಹತ್ತು ಟಿ ಆಯಿತು. ಈಕ್ವಲ್ಸ್ ಟು ಇಲ್ಲಿರುವ ಐದನ್ನು ಹಾಗೆ ಇಟ್ಟಿದ್ದೇವೆ. ಈಗ ನಾವು ಸಂಖ್ಯೆಯನ್ನು ಬಲಬದಿಯಲ್ಲಿ ತೆಗೆದುಕೊಳ್ಳುತ್ತಿರುವುದರಿಂದ ಮೈನಸ್ ಒಂಬತ್ತನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತೆಗೆದುಕೊಳ್ಳಬೇಕು. ಇಲ್ಲಿ ಮೈನಸ್ ಚಿಹ್ನೆ ಪ್ಲಸ್ ಚಿಹ್ನೆಯಾಗುತ್ತದೆ. ಮೈನಸ್ ಒಂಬತ್ತು ಇರುವುದು ಪ್ಲಸ್ ಒಂಬತ್ತು ಆಗಿದೆ. ಇಲ್ಲಿ ಮೂರು ಟಿ ಮೈನಸ್ ಹತ್ತು ಟಿ ಆಯಿತು. ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಹತ್ತು ಟಿ ಆಗಿದೆ, ಆದ್ದರಿಂದ ಹತ್ತು ಟಿಯಲ್ಲಿ ಮೂರು ಟಿ ಕಳೆದಾಗ ಏಳು ಟಿ ಉಳಿಯಿತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ಮೈನಸ್ ಅನ್ನು ಇಟ್ಟಿದ್ದೇವೆ. ಐದು ಪ್ಲಸ್ ಒಂಬತ್ತು ಹದಿನಾಲ್ಕು. ಇಲ್ಲಿ ನಾವು ಟಿಯನ್ನು ಇರಿಸಿ ಇಲ್ಲಿರುವ ಮೈನಸ್ ಏಳನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ತರಬೇಕಾಗಿದೆ, ಏಕೆಂದರೆ ಇಲ್ಲಿ ನಾವು ಟಿ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಟಿ ಗುಣಿಸಿರುವ ಟಿ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸುತ್ತದೆ. ಟಿ ಈಕ್ವಲ್ಸ್ ಟು ಹದಿನಾಲ್ಕು ಬೈ ಮೈನಸ್ ಏಳು. ಇಲ್ಲಿ ನೀವು ಚಿಹ್ನೆಯನ್ನು ಬದಲಾಯಿಸುವಂತಿಲ್ಲ. ಇಲ್ಲಿ ಗುಣಿಸಿದ್ದರಿಂದ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಇಲ್ಲಿರುವ ಸಂಖ್ಯೆ ಭಾಗಿಸುತ್ತದೆ. ಈಗ ಇಲ್ಲಿ ಏಳು ಒಂದ್ಲೆ ಏಳೆರಡ್ಲೆ ಹದಿನಾಲ್ಕು, ಆದ್ದರಿಂದ ನಾವು ಇಲ್ಲಿ ಟಿ ಬೆಲೆಯನ್ನು ಎರಡು ಎಂದು ತೆಗೆದುಕೊಳ್ಳಬೇಕಾಗಿದೆ. ಏಳು ಒಂದ್ಲೆ ಏಳು ಎರಡ್ಲೆ. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಹೊಂದಿರುವ ಚಿಹ್ನೆ ಯಾವುದು ಎಂದರೆ ಮೈನಸ್ ಆಗಿದೆ, ಆದ್ದರಿಂದ ನಾವು ಮೈನಸ್ ಎರಡು ಎಂದು ತೆಗೆದುಕೊಳ್ಳಬೇಕು. ಟಿ ಈಕ್ವಲ್ಸ್ ಟು ಮೈನಸ್ ಎರಡು.
ಪ್ರಶ್ನೆ ನಂಬರ್ ಎಂಟು, ಹದಿನೈದು ವೈ ಮೈನಸ್ ನಾಲ್ಕು ಮೈನಸ್ ಎರಡು ವೈ ಮೈನಸ್ ಒಂಬತ್ತು ಪ್ಲಸ್ ಐದು ವೈ ಪ್ಲಸ್ ಆರು ಈಕ್ವಲ್ಸ್ ಟು ಝೀರೋ ಎಂದು ಕೊಡಲಾಗಿದೆ. ಇಲ್ಲೂ ಕೂಡ ನಾವು ಪ್ರತಿಯೊಂದು ಸಂಖ್ಯೆಯಿಂದ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ಗುಣಿಸಿಕೊಳ್ಳೋಣ. ಹದಿನೈದರಿಂದ ಈ ಎರಡು ಸಂಖ್ಯೆಗಳನ್ನು ಈಗ ನಾವು ಗುಣಿಸಬೇಕು. ಹದಿನೈದು ಗುಣಿಸು ವೈ ಹದಿನೈದು ವೈ, ಇಲ್ಲಿರುವ ಚಿಹ್ನೆ ಮೈನಸ್ ಆಗಿದೆ, ಮೈನಸ್ ಅನ್ನ ಹಾಗೆ ಇಟ್ಟಿದ್ದೇವೆ. ಹದಿನೈದು ನಾಲ್ಕಲೆ ಅರವತ್ತು, ಇಲ್ಲಿ ಮೈನಸ್ ಚಿಹ್ನೆ ಇದೆ, ಆದ್ದರಿಂದ ಮೈನಸ್ ಚಿಹ್ನೆಯನ್ನ ಇರಿಸೋಣ. ಈಗ ನಾವು ಎರಡರಿಂದ ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಮೊದಲನೆಯದಾಗಿ ವೈ ಗುಣಿಸೋಣ. ಎರಡು ಗುಣಿಸು ವೈ ಎರಡು ವೈ, ಇಲ್ಲಿ ಎರಡು ಗುಣಿಸು ಒಂಬತ್ತು ಹದಿನೆಂಟು ಆಗಿದೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಚಿಹ್ನೆ, ಆದ್ದರಿಂದ ಇಲ್ಲಿ ನಾವು ಪ್ಲಸ್ ಚಿಹ್ನೆಯನ್ನ ಇರಿಸಿದ್ದೇವೆ. ಇಲ್ಲಿರುವ ಪ್ಲಸ್ ಚಿಹ್ನೆಯನ್ನ ಮುಂದಿರಿಸೋಣ. ಐದು ಗುಣಿಸು ವೈ ಐದು ವೈ, ಐದಾರ್ಲೆ ಮೂವತ್ತು, ಪ್ಲಸ್ ಗುಣಿಸು ಪ್ಲಸ್ ಪ್ಲಸ್ ಆಗಿದೆ, ಆದ್ದರಿಂದ ನಾವು ಇಲ್ಲಿ ಪ್ಲಸ್ ಚಿಹ್ನೆಯನ್ನೇ ಇರಿಸಬೇಕು. ಈಕ್ವಲ್ಸ್ ಟು ಝೀರೋ ಹಾಗೆ ಇರಲಿ. ಈಗ ನಾವು ವೈ ಹೊಂದಿರುವ ಸಂಖ್ಯೆಗಳನ್ನು ಮತ್ತು ಸಂಖ್ಯೆಗಳನ್ನಷ್ಟೇ ಬೇರೆ ಬೇರೆಯಾಗಿ ಕೂಡಿಸೋಣ. ಇಲ್ಲಿ ವೈ ಹೊಂದಿರುವ ಸಂಖ್ಯೆಗಳು ಹದಿನೈದು ವೈ, ಎರಡು ವೈ, ಐದು ವೈ ಆಗಿದೆ. ಇಲ್ಲಿ ಹದಿನೈದು ಪ್ಲಸ್ ಐದು ಇಪ್ಪತ್ತು ವೈ, ಇಪ್ಪತ್ತು ವೈಯಲ್ಲಿ ನಾವು ಮೈನಸ್ ಎರಡು ವೈ ಅಂದರೆ ಇಪ್ಪತ್ತರಲ್ಲಿ ಎರಡು ವೈಯನ್ನು ಕಳೆಯಬೇಕು ಎಂದು ಅರ್ಥ. ಕಳೆದಾಗ ಹದಿನೆಂಟು ವೈ ಉಳಿದಿದೆ. ಇಲ್ಲಿರುವ ಸಂಖ್ಯೆಗಳು ಮೈನಸ್ ಅರವತ್ತು ಪ್ಲಸ್ ಹದಿನೆಂಟು ಪ್ಲಸ್ ಮೂವತ್ತು. ಈಗ ಮೈನಸ್ ಅರವತ್ತು ಪ್ಲಸ್ ಮೂವತ್ತು ಎಂದಾಗ ಅರವತ್ತರಲ್ಲಿ ನಾವು ಮೂವತ್ತನ್ನು ಕಳೆಯಬೇಕು, ಮೈನಸ್ ಮೂವತ್ತು ಉಳಿಯುತ್ತದೆ. ಮೈನಸ್ ಮೂವತ್ತರಲ್ಲಿ ಹದಿನೆಂಟನ್ನು ಕಳೆದಾಗ ಹನ್ನೆರಡು ಉಳಿದಿದೆ, ಆದ್ದರಿಂದ ಇಲ್ಲಿ ಮೈನಸ್ ಹನ್ನೆರಡು ಉಳಿಯಿತು, ಈಕ್ವಲ್ಸ್ ಟು ಝೀರೋ. ಈಗ ಇಲ್ಲಿ ಹದಿನೆಂಟು ವೈಯನ್ನು ಹಾಗೆ ಇರಿಸಿ ಇಲ್ಲಿರುವ ಹನ್ನೆರಡನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸೋಣ. ಮೈನಸ್ ಹನ್ನೆರಡು ಪ್ಲಸ್ ಹನ್ನೆರಡು ಆಗಿದೆ. ವೈ ಅನ್ನು ಹಾಗೆ ಇಟ್ಟಿದ್ದೇವೆ, ಈಕ್ವಲ್ಸ್ ಟು ಹನ್ನೆರಡು ಗುಣಿಸಿರುವ ಹದಿನೆಂಟು ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸಿದೆ, ಹನ್ನೆರಡು ಭಾಗಿಸು ಹದಿನೆಂಟು. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಎರಡರಿಂದ ಅಥವಾ ಆರರಿಂದ ಭಾಗಿಸಬಹುದು. ಇಲ್ಲಿ ನಾವು ಈಗ ದೊಡ್ಡ ಸಂಖ್ಯೆ ಆರು ಆದ್ದರಿಂದ ಆರರಿಂದ ಭಾಗಿಸುತ್ತಿದ್ದೇವೆ. ಇಲ್ಲಿ ಆರ್ ಎರಡ್ಲೆ ಹನ್ನೆರಡು, ಆರ್ ಮೂರ್ಲೆ ಹದಿನೆಂಟು ಬರುತ್ತದೆ. ಎರಡು ಮತ್ತು ಮೂರು ಬಂದಿದೆ, ಆದ್ದರಿಂದ ವೈನ ಬೆಲೆ ವೈ ಈಕ್ವಲ್ಸ್ ಟು ಎರಡು ಬೈ ಮೂರು. ಪ್ರಶ್ನೆ ನಂಬರ್ ಒಂಬತ್ತು, ಮೂರು ಗುಣಿಸು ಐದು ಝಡ್ ಮೈನಸ್ ಏಳು ಮೈನಸ್ ಎರಡು ಗುಣಿಸು ಒಂಬತ್ತು ಝಡ್ ಮೈನಸ್ ಹನ್ನೊಂದು ಈಕ್ವಲ್ಸ್ ಟು ನಾಲ್ಕು ಗುಣಿಸು ಎಂಟು ಝಡ್ ಮೈನಸ್ ಹದಿಮೂರು ಮೈನಸ್ ಹದಿನೇಳು. ಈಗ ನಾವು ಹಿಂದಿನ ಲೆಕ್ಕಗಳಂತೆ ಇಲ್ಲಿ ಬ್ರ್ಯಾಕೆಟ್ನಲ್ಲಿರುವ ಸಂಖ್ಯೆಗಳನ್ನು ಸಂಖ್ಯೆಗಳಿಗೆ ಗುಣಿಸಬೇಕು. ಮೂರೈದ್ಲೆ ಹದಿನೈದು, ಝಡ್ಗೆ ಝಡ್ಡನ್ನು ಹಾಗೆ ಇಟ್ಟಿದ್ದೇವೆ, ಚಿಹ್ನೆ ಮೈನಸ್. ಇಲ್ಲಿ ಮೂರು ಏಳಲೆ ಇಪ್ಪತ್ತೊಂದು, ಚಿಹ್ನೆ ಮೈನಸ್ ಅನ್ನ ಹಾಗೆ ಇಟ್ಟಿದ್ದೇವೆ. ಇಲ್ಲಿ ಎರಡು ಒಂಬತ್ತಲೆ ಹದಿನೆಂಟು, ಝಡ್ಗೆ ಝಡ್, ಎರಡು ಹನ್ನೊಂದಲೆ ಇಪ್ಪತ್ತೆರಡು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ, ಆದ್ದರಿಂದ ನಾವು ಪ್ಲಸ್ ಎಂದು ತೆಗೆದುಕೊಂಡಿದ್ದೇವೆ. ಈಕ್ವಲ್ಸ್ ಟು ಇಲ್ಲಿ ನಾವು ಈಗ ನಾಲ್ಕರಿಂದ ಎರಡು ಸಂಖ್ಯೆಯನ್ನು ಗುಣಿಸೋಣ. ನಾಲ್ಕೆಂಟ್ಲೆ ಮೂವತ್ತೆರಡು, ಝಡ್ಗೆ ಝಡ್ಡನ್ನು ಹಾಗೆ ಇಟ್ಟಿದ್ದೇವೆ, ಚಿಹ್ನೆ ಮೈನಸ್ ಹಾಗೆ ಇರಲಿ. ಹದಿಮೂರು ನಾಲ್ಕಲೆ ಐವತ್ತೆರಡು ಅಥವಾ ನಾಲ್ಕು ಹದಿಮೂರಲೆ ಐವತ್ತೆರಡು ಎಂದು ಕೂಡ ನೀವು ತೆಗೆದುಕೊಳ್ಳಬಹುದು. ಮೈನಸ್ ಹದಿನೇಳು ಹಾಗೆ ಇರಲಿ. ಈಗ ನಾವು ಝಡ್ ಹೊಂದಿರುವ ಸಂಖ್ಯೆಗಳನ್ನು ಕೂಡಿಸೋಣ. ಹದಿನೈದು ಝಡ್ ಮತ್ತು ಮೈನಸ್ ಹದಿನೆಂಟು ಝಡ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ದೊಡ್ಡ ಸಂಖ್ಯೆ ಮೈನಸ್ ಹದಿನೆಂಟು ಝಡ್ ಆಗಿದೆ. ಹದಿನೆಂಟರಲ್ಲಿ ಹದಿನೈದನ್ನು ಕಳೆದಾಗ ಮೂರು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಆಗಿದೆ, ಆದ್ದರಿಂದ ಮೈನಸ್ ಮೂರು ಝಡ್ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಈಗ ಪ್ಲಸ್ ಇಪ್ಪತ್ತೆರಡು ಮೈನಸ್ ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದನ್ನು ಕಳೆದಾಗ ಒಂದು ಉಳಿದಿದೆ, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಆಗಿದೆ, ಆದ್ದರಿಂದ ಪ್ಲಸ್ ಎಂದು ತೆಗೆದುಕೊಂಡಿದ್ದೇವೆ. ಈಕ್ವಲ್ಸ್ ಟು ಇಲ್ಲಿ ಝಡ್ ಇರುವ ಸಂಖ್ಯೆ ಒಂದೇ ಇದೆ, ಮೂವತ್ತೆರಡು ಝಡ್ ಹಾಗೆ ಇಟ್ಟಿದ್ದೇವೆ. ಮೈನಸ್ ಐವತ್ತೆರಡು ಮೈನಸ್ ಹದಿನೇಳು ಚಿಹ್ನೆ ಒಂದೇ, ಆದ್ದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಉತ್ತರಿಸಬೇಕು. ಐವತ್ತೆರಡಕ್ಕೆ ಹದಿನೇಳನ್ನು ಕೂಡಿಸಿದಾಗ ಅರವತ್ತೊಂಬತ್ತು ಬಂದಿದೆ, ಚಿಹ್ನೆ ಇದೇ ಚಿಹ್ನೆಯನ್ನು ನಾವು ಇಡಬೇಕು, ಮೈನಸ್ ಅರವತ್ತೊಂಬತ್ತು. ಈಗ ಝಡ್ ಹೊಂದಿರುವ ಪದಗಳನ್ನು ಒಂದು ಬದಿ ಮತ್ತು ಸಂಖ್ಯೆಗಳನ್ನಷ್ಟೇ ಒಂದು ಬದಿಯಲ್ಲಿ ತೆಗೆದುಕೊಳ್ಳೋಣ. ಮೈನಸ್ ಮೂರು ಝಡ್, ಇಲ್ಲಿ ಮೂವತ್ತೆರಡು ಝಡ್ ಇದೆ, ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದಾಗ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿದೆ, ಮೈನಸ್ ಮೂವತ್ತೆರಡು ಝಡ್ ಈಕ್ವಲ್ಸ್ ಟು ಇಲ್ಲಿರುವ ಮೈನಸ್ ಅರವತ್ತೊಂಬತ್ತು ಹಾಗೆ ಇರಲಿ. ಇಲ್ಲಿರುವ ಪ್ಲಸ್ ಒಂದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಿದ್ದೇವೆ, ಪ್ಲಸ್ ಒಂದು ಮೈನಸ್ ಒಂದು ಆಗಿದೆ. ಮೂವತ್ತೆರಡು ಝಡ್ ಮೂರು ಝಡ್, ಇಲ್ಲಿ ಎರಡು ಚಿಹ್ನೆಗಳು ಮೈನಸ್ ಮೈನಸ್ ಆಗಿದ್ದಾವೆ, ಆದ್ದರಿಂದ ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಇದೇ ಚಿಹ್ನೆಯನ್ನು ನಾವು ಇಡಬೇಕು. ಮೂವತ್ತೆರಡಕ್ಕೆ ಮೂರನ್ನು ಕೂಡಿಸಿದಾಗ ಮೂವತ್ತೈದು ಝಡ್ ಬಂದಿದೆ, ಚಿಹ್ನೆ ಮೈನಸ್. ಇಲ್ಲಿ ಮೈನಸ್ ಅರವತ್ತೊಂಬತ್ತು ಮೈನಸ್ ಒಂದು, ಚಿಹ್ನೆ ಒಂದೇ ಆದ್ದರಿಂದ ಕೂಡಿಸಬೇಕು. ಅರವತ್ತೊಂಬತ್ತು ಪ್ಲಸ್ ಒಂದು ಎಪ್ಪತ್ತು, ನಾವು ಇದೇ ಚಿಹ್ನೆಯನ್ನು ಇಡಬೇಕು, ಮೈನಸ್ ಚಿಹ್ನೆ ಮೈನಸ್ ಎಂದು ಇಟ್ಟಿದ್ದೇವೆ. ಇಲ್ಲಿ ಈಗ ನಾವು ಝಡ್ ಅನ್ನು ಹಾಗೆ ಇಟ್ಟು ಇಲ್ಲಿ ಗುಣಿಸಿರುವ ಮೂವತ್ತೈದನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತೆಗೆದುಕೊಂಡಿದ್ದೇವೆ. ಬಲಬದಿ ಬಂದಾಗ ಇಲ್ಲಿರುವ ಗುಣಿಸಿರುವ ಚಿಹ್ನೆ ಭಾಗಿಸಿದೆ, ಮೈನಸ್ ಎಪ್ಪತ್ತು ಡಿವೈಡೆಡ್ ಬೈ ಮೈನಸ್ ಮೂವತ್ತೈದು, ಮೂವತ್ತೈದು ಒಂದ್ಲೆ ಮೂವತ್ತೈದು ಎರಡ್ಲೆ ಎಪ್ಪತ್ತು. ಇಲ್ಲಿ ಮೈನಸ್ ಭಾಗಿಸು ಮೈನಸ್, ಯಾವುದೇ ಚಿಹ್ನೆಯನ್ನು ನಾವು ಮೈನಸ್ ಭಾಗಿಸು ಮೈನಸ್ ಮಾಡಿದಾಗ ಅದು ಪ್ಲಸ್ ಆಗುತ್ತದೆ. ಎರಡು ಬೈ ಒಂದು ಎಂದರೆ ಎರಡು ಎಂದು ಅರ್ಥ. ಇಲ್ಲಿ ನಾವು ಪ್ಲಸ್ ಚಿಹ್ನೆ ಇಡುವ ಅಗತ್ಯವಿಲ್ಲ, ಆದ್ದರಿಂದ ಎರಡು ಎಂದೇ ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಝಡ್ನ ಬೆಲೆ ಝಡ್ ಈಕ್ವಲ್ಸ್ ಟು ಎರಡು. ಪ್ರಶ್ನೆ ನಂಬರ್ ಹತ್ತು, ಸೊನ್ನೆ ಬಿಂದು ಎರಡು ಐದು ಗುಣಿಸು ನಾಲ್ಕು F minus three equals to ಸೊನ್ನೆ ಬಿಂದು ಸೊನ್ನೆ ಐದು ಗುಣಿಸು ಹತ್ತು ಎಫ್ ಮೈನಸ್ ಒಂಬತ್ತು. ಇಲ್ಲಿ ಈಗ ನಾವು ದಶಮಾಂಶ ಸಂಖ್ಯೆಗಳನ್ನು ಗುಣಿಸಬೇಕು. ಮೊದಲನೆಯದಾಗಿ ಈ ಸಂಖ್ಯೆಯಿಂದ ಈ ಎರಡು ಸಂಖ್ಯೆಗಳು ಮತ್ತು ಸೊನ್ನೆ ಬಿಂದು ಸೊನ್ನೆ ಐದರಿಂದ ಈ ಎರಡು ಸಂಖ್ಯೆಗಳನ್ನು ನಾವು ಗುಣಿಸಬೇಕಾಗಿದೆ. ಸೊನ್ನೆ ಬಿಂದು ಎರಡು ಐದಕ್ಕೆ ನಾವು ನಾಲ್ಕರಿಂದ ಗುಣಿಸಬೇಕು. ಸೊನ್ನೆ ಬಿಂದು ಎರಡು ಐದು ಗುಣಿಸು ನಾಲ್ಕು.
ಇಲ್ಲಿ ನಾವು ಮಾಡಿ ತೋರಿಸಿದ್ದೇವೆ. ಸೊನ್ನೆ ಬಿಂದು ಎರಡು ಐದು ಗುಣಿಸು ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ನಾಲ್ಕೆರಡಲೆ ಎಂಟು ಪ್ಲಸ್ ಎರಡು ಹತ್ತು. ಇಲ್ಲಿ ನಾಲ್ಕು ಗುಣಿಸು ಸೊನ್ನೆ ಸೊನ್ನೆಯಾಗಿದೆ. ಇಲ್ಲಿರುವ ಒಂದನ್ನು ಹಾಗೆ ಇಟ್ಟಿದ್ದೇವೆ. ಒಂದು ಸೊನ್ನೆ ಸೊನ್ನೆ ಬಂದಿದೆ. ಇಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು ಇಟ್ಟಿದ್ದೇವೆ. ಇಲ್ಲಿ ಉತ್ತರ ಒಂದು ಬಂದಿದೆ. ಇಲ್ಲಿ ಸೊನ್ನೆ ಬಿಂದು ಎರಡು ಐದು ಗುಣಿಸು ನಾಲ್ಕು ಎಂದರೆ ಒಂದು ಎಂದು ಅರ್ಥ. ಒಂದು ಎಫ್ ಆಗುತ್ತದೆ. ನಾವು ಒಂದು ಎಫ್ ಅನ್ನು ಹಾಗೆ ಎಫ್ ಎಂದು ತೆಗೆದುಕೊಂಡಿದ್ದೇವೆ. ಮೈನಸ್ ಈಗ ನಾವು ಸೊನ್ನೆ ಬಿಂದು ಎರಡು ಐದನ್ನು ಮೂರಕ್ಕೆ ಗುಣಿಸಬೇಕು. ಇಲ್ಲಿ ಸೊನ್ನೆ ಬಿಂದು ಎರಡು ಐದನ್ನು ಮೂರಕ್ಕೆ ಗುಣಿಸಿದಾಗ ಸೊನ್ನೆ ಬಿಂದು ಏಳು ಐದು ಬಂದಿದೆ. ಆದ್ದರಿಂದ ಸೊನ್ನೆ ಬಿಂದು ಏಳು ಐದು ಈಕ್ವಲ್ಸ್ ಟು ಈಗ ನಾವು ಸೊನ್ನೆ ಬಿಂದು ಸೊನ್ನೆ ಐದನ್ನು ಹತ್ತಕ್ಕೆ ಗುಣಿಸೋಣ. ಸೊನ್ನೆ ಬಿಂದು ಸೊನ್ನೆ ಐದನ್ನು ಹತ್ತಕ್ಕೆ ಗುಣಿಸಿದಾಗ ಸೊನ್ನೆ ಬಿಂದು ಐದು ಸೊನ್ನೆ, ಅಂದರೆ ಇಲ್ಲಿ ನಾವು ಸೊನ್ನೆ ಬಿಂದು ಐದು ಎಂದು ತೆಗೆದುಕೊಳ್ಳಬಹುದು. ಸೊನ್ನೆ ಬಿಂದು ಐದು ಇಲ್ಲಿ ಎಫ್ ಇದೆ, ಆದ್ದರಿಂದ ಎಫ್ ಚಿಹ್ನೆಯನ್ನು ತೆಗೆದುಕೊಂಡಿದ್ದೇವೆ. ಸೊನ್ನೆ ಬಿಂದು ಸೊನ್ನೆ ಐದನ್ನು ನಾವು ಈಗ ಒಂಬತ್ತಕ್ಕೆ ಗುಣಿಸಬೇಕು. ಇಲ್ಲಿ ಸೊನ್ನೆ ಬಿಂದು ಸೊನ್ನೆ ಐದನ್ನು ಒಂಬತ್ತಕ್ಕೆ ಗುಣಿಸಿ ತೋರಿಸಲಾಗಿದೆ. ಇಲ್ಲಿ ಉತ್ತರ ಸೊನ್ನೆ ಬಿಂದು ನಾಲ್ಕು ಐದು, ಆದ್ದರಿಂದ ಇಲ್ಲಿ ಸೊನ್ನೆ ಬಿಂದು ನಾಲ್ಕು ಐದು ಎಂದು ತೆಗೆದುಕೊಂಡಿದ್ದೇವೆ. ಈಗ ನಾವು ಎಫ್ ಅನ್ನು ಹೊಂದಿರುವ ಪದಗಳನ್ನು ಒಂದು ಬದಿ ಮತ್ತು ಸಂಖ್ಯೆಗಳನ್ನಷ್ಟೇ ಒಂದು ಬದಿ ತೆಗೆದುಕೊಳ್ಳೋಣ. ಎಫ್ ಮೈನಸ್ ಇಲ್ಲಿ ಎಫ್ ಹೊಂದಿರುವ ಪದ ಸೊನ್ನೆ ಬಿಂದು ಐದು ಎಫ್. ಈ ಸೊನ್ನೆ ಬಿಂದು ಐದು ಎಫ್ ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿದೆ. ಮೈನಸ್ ಸೊನ್ನೆ ಬಿಂದು ಐದು ಎಫ್ ಈಕ್ವಲ್ಸ್ ಟು ಇಲ್ಲಿ ಮೈನಸ್ ಸೊನ್ನೆ ಬಿಂದು ನಾಲ್ಕು ಐದು ಇದೆ. ಈ ಚಿಹ್ನೆಯನ್ನು ನಾವು ಹಾಗೆ ಇರಿಸೋಣ. ಚಿಹ್ನೆ ಮೈನಸ್ ಸೊನ್ನೆ ಬಿಂದು ನಾಲ್ಕು ಐದು. ಈಗ ನಾವು ಇಲ್ಲಿರುವ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಮೈನಸ್ ಚಿಹ್ನೆ ಪ್ಲಸ್ ಆಗಿದೆ, ಸೊನ್ನೆ ಬಿಂದು ಏಳು ಐದು. ಇಲ್ಲಿ ಈಗ ನಾವು ಒಂದು ಎಫ್ನಲ್ಲಿ ಸೊನ್ನೆ ಬಿಂದು ಐದು ಎಫ್ ಅನ್ನು ಕಳೆಯಬೇಕು. ಒಂದು ಎಫ್ನಲ್ಲಿ ಒಂದು ಎಂದರೆ ಒಂದು ಬಿಂದು ಸೊನ್ನೆ ಎಂದು ತೆಗೆದುಕೊಂಡಿದ್ದೇವೆ. ಒಂದು ಎಫ್ನಲ್ಲಿ ನಾವು ಸೊನ್ನೆ ಬಿಂದು ಐದು ಎಫ್ ಅನ್ನು ಕಳೆದಾಗ ಇಲ್ಲಿ ಸೊನ್ನೆಯಲ್ಲಿ ಐದನ್ನು ಕಳೆಯಲು ಸಾಧ್ಯವಿಲ್ಲ, ಪಕ್ಕದ ಸಂಖ್ಯೆಯಿಂದ ಒಂದನ್ನು ತೆಗೆದುಕೊಂಡಿದ್ದೇವೆ. ಹತ್ತರಲ್ಲಿ ಐದನ್ನು ಕಳೆದಾಗ ಐದು ಉಳಿಯಿತು. ಇಲ್ಲಿ ನಾವು ಒಂದನ್ನು ತೆಗೆದುಕೊಂಡಿದ್ದರಿಂದ ಯಾವುದೇ ಸಂಖ್ಯೆ ಇಲ್ಲ. ಸೊನ್ನೆಯಲ್ಲಿ ಸೊನ್ನೆ ಕಳೆದಾಗ ಸೊನ್ನೆ, ಬಿಂದುವಿಗೆ ಬಿಂದು ಇಡಲಾಗಿದೆ. ಇಲ್ಲಿ ಒಂದು ಎಫ್ನಲ್ಲಿ ಸೊನ್ನೆ ಬಿಂದು ಐದು ಎಫ್ ಕಳೆದಾಗ ಸೊನ್ನೆ ಬಿಂದು ಐದು ಎಫ್ ಉಳಿದಿದೆ. ಆದ್ದರಿಂದ ಸೊನ್ನೆ ಬಿಂದು ಐದು ಎಫ್ ಈಕ್ವಲ್ಸ್ ಟು ಇಲ್ಲಿ ಮೈನಸ್ ಸೊನ್ನೆ ಬಿಂದು ನಾಲ್ಕು ಐದು ಪ್ಲಸ್ ಸೊನ್ನೆ ಬಿಂದು ಏಳು ಐದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ, ಆದ್ದರಿಂದ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಸೊನ್ನೆ ಬಿಂದು ಏಳು ಐದು ಆಗಿದೆ. ಸೊನ್ನೆ ಬಿಂದು ಏಳು ಐದರಲ್ಲಿ ನಾವು ಈಗ ಸೊನ್ನೆ ಬಿಂದು ನಾಲ್ಕು ಐದನ್ನು ಕಳೆಯಬೇಕು. ಐದರಲ್ಲಿ ಐದನ್ನು ಕಳೆದಾಗ ಸೊನ್ನೆ, ಏಳರಲ್ಲಿ ನಾಲ್ಕನ್ನು ಕಳೆದಾಗ ಮೂರು, ಇಲ್ಲಿ ಸೊನ್ನೆಯಲ್ಲಿ ಸೊನ್ನೆ ಕಳೆದಾಗ ಸೊನ್ನೆ, ಬಿಂದುವಿಗೆ ಬಿಂದುವನ್ನು ಹಾಗೆ ಇಟ್ಟಿದ್ದೇವೆ. ಸೊನ್ನೆ ಬಿಂದು ಮೂರು ಝೀರೋ ಬಂದಿದೆ. ಎಫ್ ಈಕ್ವಲ್ಸ್ ಟು ಸೊನ್ನೆ ಬಿಂದು ಮೂರು ಝೀರೋ. ಇಲ್ಲಿ ಗುಣಿಸಿರುವ ಪದ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸಿದೆ, ಡಿವೈಡೆಡ್ ಬೈ ಸೊನ್ನೆ ಬಿಂದು ಐದು. ಇಲ್ಲಿ ಐದು ಒಂದ್ಲೆ ಐದಾರ್ಲೆ ಮೂವತ್ತು, ಆರು ಬಂದಿದೆ. ಈ ಸೊನ್ನೆಯನ್ನು ನಾವು ಹಾಗೆ ಇಟ್ಟು ಸೊನ್ನೆ ಬಿಂದು ಆರು ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಎಫ್ನ ಬೆಲೆ ಎಫ್ ಈಕ್ವಲ್ಸ್ ಟು ಸೊನ್ನೆ ಬಿಂದು ಆರು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಎರಡರ ಏಳರಿಂದ ಹತ್ತನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಮೂರು ಚತುರ್ಭುಜಗಳ ಪರಿಚಯ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ. ನಮ್ಮ Anu Educational Channelನಲ್ಲಿ ಎಂಟನೇ ತರಗತಿಯ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ನೋಡಲು ಎಂಟನೇ ತರಗತಿ ಗಣಿತ ಭಾಗ ಒಂದು ಈ ಪ್ಲೇಲಿಸ್ಟನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.